ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಗೌರಿ ಗಣೇಶದ ಹಬ್ಬದ ಬಗ್ಗೆ ಇರುವಂಥ ಗೊಂದಲದ ಬಗ್ಗೆ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಏನಪ್ಪ ಅಂತಂದರೆ, ಈಗ ತುಂಬ ಜನದಲ್ಲಿ ಗೊಂದಲ ಏನಪ್ಪ ಅಂತಂದರೆ, ಗೌರಿ ಜೊತೆ ಗಣೇಶನನ್ನು ತರಲೇಬೇಕಾ, ಅಥವಾ ಗಣೇಶ ಒಬ್ಬರನ್ನೇ ತೆಗೆದುಕೊಂಡು ಬಂದು ಪೂಜೆ ಮಾಡಿದ್ರೆ ಸಾಕಾಗೋದಿಲ್ವಾ, ಅಥವಾ ಗೌರಿ ಪೂಜೆಯಲ್ಲಿ ನಾವು ಯಾವ ರೀತಿ ಬಾಗಿನ ಕೊಡಬೇಕು, ಆಮೇಲೆ ಗೌರಿ ಪೂಜೆಗೆ ನಾವು ಕಳಸ ಯಾವ ರೀತಿ ಇಡಬೇಕು, ಇನ್ನು ಹೆಚ್ಚಿನ ಒಂದು ಗೊಂದಲವಿರುವಂಥದ್ದು ಇವತ್ತು ಸಂಪೂರ್ಣವಾಗಿ ಒಂದು ವಿಷಯವನ್ನು ನಿಮಗೆ ನಾನು ಸ್ಪಷ್ಟವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಈಗ ನಮಗೆ ಮಂಗಳವಾರವೇ ನಮಗೆ ಹಬ್ಬವನ್ನು ಬಂದಿರೋದ್ರಿಂದ ನಾವು ಕಳಸವನ್ನು ಎಂದು ವಿಸರ್ಜನೆ ಮಾಡಬೇಕು, ಅಂದರೆ ಎಂದು ನಾವು ಹೊಸ ಕಳಸವನ್ನು ಇಡಬೇಕಾಗುತ್ತದೆ, ದೇವರ ವಸ್ತುಗಳನ್ನ ಯಾವಾಗ ಶುದ್ಧಿ ಮಾಡಬೇಕು ಅನ್ನೋದು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಗಣೇಶ ಹಬ್ಬದಲ್ಲಿ ನಾವು ಎಷ್ಟು ದಿವಸ ಗಣೇಶನನ್ನು ಕೂರಿಸಿದರೆ ಒಳ್ಳೆಯದು ಅಂತಂದರೆ, ತುಂಬ ಜನ ಏನಪ್ಪ ಅಂತಂದರೆ ಗಣೇಶನನ್ನು ತಂದಿರೋ ದಿವಸವೇ ವಿಸರ್ಜನೆ ಮಾಡಿಬಿಡ್ತಾರೆ. ಅಂದರೆ ಮೊದಲೇ ದಿವಸವೇ ರಾತ್ರಿ ಸಮಯದಲ್ಲಿ ವಿಸರ್ಜನೆ ಮಾಡಿಬಿಡ್ತಾರೆ. ಒಂದು ದಿವಸ ಇಡ್ಬೋದು, ಅಥವಾ 3 ದಿವಸ ಇಡ್ಬೋದು, 5 ದಿವಸ ಇಡ್ಬೋದು, 7 ದಿವಸ ಇಡ್ಬೋದು, 9 ದಿವಸ ಇಡ್ಬೋದು, 11 ದಿವಸ ಇಡ್ಬೋದು. ಅದು ಎಲ್ಲಿಗೆ ಎಂಡಾಗುತ್ತೆ ಅಂತಂದರೆ, ಅನಂತ ಚತುರ್ದಶಿ ದಿವಸ ನಮಗೆ ಗಣೇಶನನ್ನು ವಿಸರ್ಜನೆ ಮಾಡುವ ಅಲ್ಲಿಯವರೆಗೂ ಕೂಡ ನಮಗೆ ಸಮಯವಿರುತ್ತದೆ. ಹಾಗೆ ವಿಸರ್ಜನೆಯ ಬಗ್ಗೆ ಇನ್ನೂ ನಾನು ಹೆಚ್ಚಿನ ಮಾಹಿತಿಗಳು ತಿಳಿಸ್ಕೊಡುವಂಥದ್ದಿದೆ, ಅದನ್ನು ನಾನು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗ ನಾವು ಒಂದು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂದರೆ, ಗಣೇಶನ ಜೊತೆಲಿ ಗೌರಮ್ಮನ ತರಲೇಬೇಕಾ ಅಂತ ಕೇಳ್ತಾ ಇದ್ದೀರಿ. ಅದು ನಿಮ್ಮ ಮನೇಲಿ ಪದ್ಧತಿ ಇದ್ದರೆ ನೀವು ತರ್ಬೋದು, ಇಲ್ಲ ಅಂತಂದರೆ ಗಣೇಶ ಒಬ್ಬನ್ನೇ ನೀವು ಮನೆಗೆ ತೆಗೆದುಕೊಂಡು ಬಂದು ಗಣೇಶನನ್ನು ಇಟ್ಟು ನೀವು ಒಂದು ಪೂಜೆಯನ್ನು ಮಾಡಿಕೊಂಡು ವಿಸರ್ಜನೆಯನ್ನು ಮಾಡಬಹುದು. ಮತ್ತೊಂದು ಪ್ರಶ್ನೆ ಏನಪ್ಪ ಅಂತಂದರೆ, ಗಣೇಶನನ್ನು ಮೊದಲೇ ತೆಗೆದುಕೊಂಡು ಬಂದು ಇಟ್ಕೋಬಹುದಾ ಅಂತ ಕೇಳಿದ್ದೀರಿ. ಅದು ಯಾವ ರೀತಿ ಆಗುತ್ತೆ ಅಂತಂದರೆ, ಈಗಿನ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡ್ಕೋಬೋದು. ಯಾಕೆ ಅಂತಂದರೆ, ತುಂಬ ದೂರ ಇರುತ್ತೆ, ಒಂದು ಹಳ್ಳಿಗಳಲ್ಲಿ ಗಣೇಶನ ಇಡುವಂಥ ಪದ್ಧತಿ ಇರುತ್ತೆ. ಅವ್ರಿಗೆ ಅವತ್ತಿನ ದಿವಸ ಗಣೇಶನ ಹಬ್ಬದ ದಿವಸನ ಇದೇ ಒಂದು ಸಮಯದಲ್ಲಿ ಹೋಗಿ ತೆಗೆದುಕೊಂಡು ಬರ್ಬೋದು ಅಂದ್ರೆ ಕಷ್ಟ ಆಗುತ್ತೆ. ತುಂಬ ದೂರ ಇರೋದ್ರಿಂದ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ, ಗೌರಿ ಹಬ್ಬದ ದಿವಸವೇ ಗೌರಮ್ಮನ ಜೊತೆಯಲ್ಲಿ ಗಣೇಶನನ್ನು ತೆಗೆದುಕೊಂಡು ಬಂದು ಇಟ್ಕೊಂಡು ಗೌರಮ್ಮನ ಪೂಜೆ ಮಾಡಿ ನಂತರದ ದಿವಸದಲ್ಲಿ ಗಣೇಶನ ಪೂಜೆ ಮಾಡ್ತಾರೆ. ಹಾಗಾಗಿ ನಿಮ್ಮ ಅನಿಸಿಕೆ ತಕ್ಕಂತೆ, ಅಂದರೆ ನಿಮ್ಮ ಮನೆ ಪದ್ಧತಿಯ ತಕ್ಕಂತೆ ನೀವು ಗಣೇಶನ ತೆಗೆದುಕೊಂಡು ಬಂದಿಟ್ಟು ಪೂಜೆ ಮಾಡ್ಬೋದು. ಹಾಗೆಯೇ ಈಗ ಹೊಸದಾಗಿ ಇಡುವಂಥವರು ಕೆಲವೊಬ್ಬರು ಮನೇಲಿ ಪದ್ಧತಿನೇ ಇರೋದಿಲ್ಲ, ಅಥವಾ ಕೆಲವೊಬ್ಬರು ಮನೇಲಿ ಪದ್ಧತಿ ಇದ್ರೂ ಕೂಡ ಅದನ್ನು ಬಿಟ್ಬಿಟ್ಟಿರ್ತಾರೆ ಮಧ್ಯದಲ್ಲೇನೆ. ಅವರು ಪ್ರಾರಂಭ ಮಾಡ್ಬೋದು, ಮಧ್ಯದಲ್ಲಿ ಬಿಟ್ಟಿದ್ರೆ ಅವರು ಪ್ರಾರಂಭ ಮಾಡ್ಬೋದು, ತೊಂದರೆ ಇಲ್ಲ. ಆದರೆ ನೀವು ಯಾವತ್ತೂ ನಿಮ್ಮ ಒಂದು ಮನೆಯಲ್ಲಿ ನಿಮಗೆ ಗಣೇಶನನ್ನೇ ಇಟ್ಟಿಲ್ಲ, ನಾವೇ ಫಸ್ಟ್ ಇಡ್ತಾ ಇದ್ದೇವೆ ಮಕ್ಕಳಿಗೋಸ್ಕರ ಅಂತ ನೀವು ಅನ್ನುವುದಾದರೆ, ಆದಷ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರ್ಚಕರನ್ನು ಕೇಳಿಕೊಂಡು ನಂತರದಲ್ಲಿ ನೀವು ಮೊದಲನೇ ವರ್ಷ ಇಡುವಂಥ ಸಮಯದಲ್ಲಿ ನೀವು ಅರ್ಚಕರನ್ನು ಕರೆದು ಪೂಜೆಯನ್ನು ಮಾಡಿಸ್ಕೊಂಡು ನಂತರ ಅಂದರೆ ಮುಂದಿನ ವರ್ಷದಲ್ಲಿ ನೀವೇ ಸಪ್ರೇಟಾಗಿ ನೀವೊಬ್ಬರೇ ಅರ್ಚಕರ ಸಹಾಯವಿಲ್ಲದೇ ನೀವು ಪೂಜೆಯನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ಆದರೆ ಏನಪ್ಪ ಅಂತಂದರೆ, ಗಣೇಶನನ್ನು ಯಾರೆಲ್ಲ ಇಡ್ತೀರೋ ಅವ್ರ ಮನೆ ಯಾವಾಗಲೂ ಕೂಡ ಅಭಿವೃದ್ಧಿ, ಸಂಪತ್ತು, ಸಮೃದ್ಧಿ ಎಲ್ಲದಿಂದ ಕೂಡ ತುಂಬಾ ಒಳ್ಳೆಯದಾಗ್ತಾ ಹೋಗಿರುತ್ತದೆ.
ನೋಡಿ, ಈಗ ಗೌರಿ ಪೂಜೆ ಏನಪ್ಪ ಅಂತಂದರೆ, ಗೌರಿ ಪೂಜೆ ವಿಧಾನವನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಆದರೆ ಕಳಸದ ಬಗ್ಗೆ ಮಾಹಿತಿ ಕೊಟ್ಬಿಡ್ತೇನೆ ಇವತ್ತು. ಕಳಸ ಅಂತ ಬಂದಾಗ ಏನಪ್ಪ ಅಂತಂದರೆ, ಹೊಸ ಕಳಸವನ್ನು ಇಡಬೇಕಾ ಅಥವಾ ಅದೇ ಕಳಸವನ್ನೇ ಮುಂದುವರ್ಸ್ಕೊಂಡು ಹೋಗ್ಬೋದಾ ಅಂತ ಕೇಳಿದ್ದೀರಿ. ಗೌರಿ ಹಬ್ಬ ನಮಗೆ ವರ್ಷಕ್ಕೊಮ್ಮೆ ಬರುವಂಥ ಹಬ್ಬ ಆಗಿರೋದ್ರಿಂದ ಈಗ ನೀವು ದಿನನಿತ್ಯ ಕಳಸವನ್ನು ಇಡ್ತಾ ಇರ್ತೀರಲ್ಲ, ಅದೇ ಕಳಸಕ್ಕೆ ನೀವು ಹೊಸ ಕಾಯಿಯನ್ನಿಟ್ಟು ಪೂಜೆ ಮುಗಿಸ್ಕೊಂಡು ಹಬ್ಬ ಆದ ನಂತರದಲ್ಲಿ ನೀವು ಆ ಒಂದು ಕಳಸವನ್ನು ವಿಸರ್ಜನೆ ಮಾಡಿ, ಮೊದಲು ನೀವೇನು ಕಳಸಕ್ಕೆ ಕಾಯಿ ಇಟ್ಟಿರ್ತೀರೋ, ಈಗ ಅಮಾವಾಸ್ಯೆಗೆ ಇಟ್ಟು ಪೂಜೆ ಮಾಡಿರ್ತೀರಿ, ಈಗ ಬೆನಕನ ಅಮಾವಾಸ್ಯೆ ಕಾಯಿಯನ್ನು ಇಟ್ಟು ಪೂಜೆ ಮಾಡಿರ್ತೀರಿ, ಅದೇ ಕಾಯಿಯನ್ನು ನೀವು ಮತ್ತೆ ನೀವು ಕಳಸಕ್ಕೆ ಇಟ್ಟು ನೀವು ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಗೌರಿ ಪೂಜೆಗೆ ಅಂತ ಇಟ್ಟಿರುವಂಥ ಕಾಯಿಯಿಂದ ನೀವು ಒಂದು ಸಿಹಿಯನ್ನು ಮಾಡ್ಕೋಬೋದು. ಕೊಬ್ಬರಿ ಮಿಠಾಯಿ ಅಥವಾ ಕಾಯಿ ಹೋಳಿಗೆ ಏನಾದರೂ ಒಂದು ಸಿಹಿಯನ್ನು ಮಾಡಿಕೊಂಡು ನೀವು ಪ್ರಸಾದವಾಗಿ ತೆಗೆದುಕೋಬಹುದು. ಹಾಗೆಯೇ ಗಣೇಶನನ್ನು ಇಡೋದು ಪದ್ಧತಿನೇ ಇಲ್ಲದ ಅಂಥವರು ನಾವು ಗಣೇಶನ ಇಡೋದಿಲ್ಲ, ಆದರೆ ನಾವು ಮನೇಲಿರುವಂಥ ಬೆಳ್ಳಿ ಗಣೇಶಕ್ಕೆ ನಾವು ಪೂಜೆ ಮಾಡ್ಕೊಳ್ತೀವಿ ಅಂತ ಅನ್ನುವಂಥವ್ರು ಒಳ್ಳೆ ನಿರ್ಧಾರ. ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನೀವು ಆ ಒಂದು ಗಣೇಶನನ್ನು ಮನೇಲಿರುವಂಥ ಗಣೇಶನ ಪೂಜೆ ಮಾಡೋದಾದರೆ ಗಣೇಶನ ಹಬ್ಬದ ದಿವಸ ಆದಷ್ಟು ನಾವು ಪಂಚಾಮೃತ ಅಭಿಷೇಕವನ್ನು ಮಾಡಿ ಗಣೇಶನಿಗೆ ನಾನು ನಿಮಗೆ ಗಣೇಶನ ಪೂಜೆ ತಿಳಿಸ್ಕೊಡ್ತೇನೆ ಯಾವ ರೀತಿ ಪೂಜೆ ಮಾಡೋದು ಅಂತೇಳಿ. ಅದೇ ರೀತಿಯೇ ನೀವು ಮನೇಲಿ ಪೂಜೆ ಮಾಡಿಕೊಂಡು ನೀವು ಒಂದು ಪ್ರಸಾದವಾಗಿ ನೀವು ಕಡುಬನ್ನು ಮಾಡಿ ಪ್ರಸಾದವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಳ್ಳಬಹುದು. ಅದು ಮಣ್ಣಿನ ಗಣಪ ತರಬೇಕಾದ್ರೆ ನಿಯಮಗಳನ್ನು ನಾವು ಪಾಲನೆ ಮಾಡಲೇಬೇಕಾಗುತ್ತದೆ. ಈಗಾಗಲೇ ನಾನು ನಿಮಗೆ ಮಣ್ಣಿನ ಗಣೇಶನ ತರಬೇಕಾದ್ರೆ ಯಾವ ನಿಯಮ ಪಾಲನೆ ಮಾಡಬೇಕು ಅಂತ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು ವಿಡಿಯೋದ ಲಿಂಕನ್ನು ಸಹ ನಿಮಗೆ ಹಾಕಿರ್ತೇನೆ. ನೋಡಿ, ಈಗ ಬಹುಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಕಳಸವನ್ನು ನಾವು ಇಡುವಂಥ ದಿವಸದಲ್ಲಿ, ಅಂದರೆ ಈಗ ಮಂಗಳವಾರ ಬುಧವಾರ ನಮಗೆ ಗೌರಿ ಹಬ್ಬ ಬಂದಿರೋದ್ರಿಂದ ನಾವು ಎದ್ದು ಕಳಸವನ್ನು ತೆಗೆಯಬೇಕು ಅಂದರೆ ದೇವರ ಮನೆಯನ್ನು ಯಾವಾಗ ಶುದ್ಧಿ ಮಾಡಬೇಕು ಅನ್ನೋದಾದರೆ ಆದಷ್ಟು ಭಾನುವಾರ, ತಪ್ಪಿದ್ದಲ್ಲಿ ಸೋಮವಾರ ಬೆಳಗ್ಗೆನೆ ಮಾಡಿಕೊಳ್ಳುವುದು ಒಳ್ಳೆಯದು. ಯಾಕಂದರೆ ನಮಗೆ ಸಾಯಂಕಾಲದಿಂದನೇ ಗೌರಿ ಹಬ್ಬ ಪ್ರಾರಂಭ ಆಗಿಬಿಡುತ್ತೆ. ಹಾಗಾಗಿ ನೀವು ಆದಷ್ಟು ಸೋಮವಾರ ಬೆಳಗ್ಗೆ ಮತ್ತು ಭಾನುವಾರ ದಿವಸ ನೀವು ಸಂಪೂರ್ಣವಾಗಿ ದೇವರ ಮನೆಯನ್ನು ಶುದ್ಧಿ ಮಾಡಿಕೊಂಡು ದೇವರ ವಿಗ್ರಹಗಳನ್ನೆಲ್ಲ ಶುದ್ಧಿ ಮಾಡಿಕೊಂಡು ತೆಗೆದಿಟ್ಕೋಬಹುದು. ಈಗ ಒಂದು ಪಕ್ಷದಲ್ಲಿ ನಿಮಗೆ ಆ ಒಂದು ಸಮಯದಲ್ಲಿ ಮಾಡೋದಕ್ಕೆ ಆಗದೆ ಹೋದಾಗ ನೀವು ಮಂಗಳವಾರ ಬೆಳಗ್ಗೆನೂ ಕೂಡ ನೀವು ದೇವರ ಮನೆ ಅಂದರೆ ದೇವರ ಮನೆ ಧೂಳನ್ನೆಲ್ಲ ತೆಗೆಯೋದಕ್ಕೆ ಬರೋದಿಲ್ಲ, ವಿಗ್ರಹ ಮತ್ತು ಫೋಟೋವನ್ನು ತೆಗೆದು ಶುದ್ಧಿ ಮಾಡಿಕೊಂಡು ಯಥಾ ಪ್ರಕಾರ ನೀವು ಗೌರಿ ಪೂಜೆಯನ್ನು ನಾನು ತಿಳಿಸಿರುವ ರೀತಿಯಲ್ಲಿ ನೀವು ಗೌರಿ ಪೂಜೆಯನ್ನು ಮಾಡ್ಕೋಬೋದು, ಅಥವಾ ನಿಮ್ಮ ಮನೆ ಪದ್ಧತಿಯಂತೆ ನೀವು ಗೌರಿ ಪೂಜೆಯನ್ನು ಮಾಡಿಕೊಳ್ಳಬಹುದು. ಈಗ ಇನ್ನೊಂದು ಏನಾಗುತ್ತಪ್ಪ ಅಂತಂದರೆ, ಗೌರಿ ಪೂಜೆ ಅಂತಲ್ಲ, ಮಂಗಳವಾರವೂ ನಮಗೆ ಆಗಿರೋದ್ರಿಂದ ನಾವು ಈಗ ಬೇರೆ ದಿವಸ ನಮಗೆ ಮನೆ ಶುದ್ಧಿ ಮಾಡ್ಕೊಳ್ಳೋ ಅಂದರೆ ದೇವರ ಮನೆ ಶುದ್ಧಿ ಮಾಡ್ಕೊಳ್ಳೋದಕ್ಕೆ ಆಗದೇ ಇದ್ದಾಗ ದೀಪವನ್ನು ನಾವು ಮಂಗಳವಾರದ ದಿವಸ ಶುದ್ಧಿ ಮಾಡೋದಕ್ಕೆ ಬರೋದಿಲ್ಲ. ನೀವು ದೇವರ ಫೋಟೋವನ್ನು ಶುದ್ಧಿ ಮಾಡ್ಕೋಬೋದು, ಆದರೆ ದೀಪ ಶುದ್ಧಿ ಮಾಡೋದಕ್ಕೆ ಬರೋದಿಲ್ಲ. ಆಗ ನೀವು ಏನು ಮಾಡ್ಬೋದು ಅಂತಂದರೆ, ಒಂದು ಬಿಳಿಯ ಬಟ್ಟೆ ಅಥವಾ ಟಿಶ್ಯೂ ಪೇಪರ್ ತೆಗೆದುಕೊಂಡು ಆ ದೀಪವನ್ನು ನೀಟಾಗಿ ಶುದ್ಧಿ ಮಾಡಿ, ಅಂದರೆ ಕ್ಲೀನಾಗಿ ಒರೆಸ್ಬಿಟ್ಟು ನಂತರದಲ್ಲಿ ಹೊಸ ಬತ್ತಿ ಮತ್ತು ಎಣ್ಣೆಯನ್ನು ಹಾಕಿ ನೀವು ದೀಪವನ್ನು ಹಚ್ಚಬಹುದು. ಈ ರೀತಿ ಸ್ವಲ್ಪ ಮಟ್ಟಿಗೆ ಬದಲಾವಣೆಯನ್ನು ನೀವು ಮಾಡ್ಕೋಬೇಕಾಗುತ್ತದೆ.
ಇನ್ನು ಗಣೇಶನಿಗೆ ಯಾವ ಪ್ರಸಾದ ತುಂಬ ಶ್ರೇಷ್ಠವಾದದ್ದು, ಇಷ್ಟವಾದದ್ದು ಅಂತ ಅನ್ನುವುದಾದರೆ, ಗಣೇಶನಿಗೆ ಬೆಲ್ಲ, ಅಕ್ಕಿ, ತೆಂಗಿನಕಾಯಿ, ಎಳ್ಳು, ಕೊಬ್ಬರಿ ಇವೆಲ್ಲವನ್ನು ಬಳಸಿಕೊಂಡು ನಾವು ಮಾಡಿರುವಂಥ ಮೋದಕ ಆಗಿರ್ಬೋದು ಅಥವಾ ಕರ್ಜಿಕಾಯಿ ಆಗಿರ್ಬೋದು, ಇದು ತುಂಬಾ ಪ್ರಿಯವಾದ ಪ್ರಸಾದವಾಗಿರುತ್ತದೆ. ಅಥವಾ ಪಂಚಕಜ್ಜಾಯ ಕೂಡ ತುಂಬಾ ಒಳ್ಳೆಯದು, ಅಂದರೆ ತುಂಬ ಇಷ್ಟವಾದ ಪ್ರಸಾದ ಗಣೇಶನಿಗಾಗಿರುತ್ತದೆ. ನೀವು ಅದನ್ನೇ ಮಾಡ್ಕೋಬೋದು. ಈಗ ಒಂದು ಪಕ್ಷದಲ್ಲಿ ನಿಮಗೆ ಈಗ ಕರ್ಜಿಕಾಯಿ ಮಾಡೋದಕ್ಕಾಗದೆ ಹೋದಾಗ, ಕಡುಬು ಮಾಡೋದಕ್ಕಾಗದೆ ಹೋದಾಗ ಕಡಲೆಕಾಳು ಉಸ್ಲಿಯನ್ನು ಸಹ ನೀವು ಮಾಡಿ ಇಡಬಹುದು. ಬೂಂದಿ ಲಾಡು ಮಾಡ್ಬೋದು ಅಥವಾ ಬೇಸನ್ ಲಾಡು ಮಾಡ್ಬೋದು, ಮೋದಕ, ಕಡುಬು, ಈ ಥರ ತೆಂಗಿನಕಾಯಿಯನ್ನು ಉಪಯೋಗಿಸ್ಕೊಂಡು ನಾನಾ ರೀತಿಯ ಖಾದ್ಯಗಳನ್ನು ನೀವು ತಯಾರಿ ಮಾಡಿಕೊಂಡು, ಬೆಲ್ಲ, ತೆಂಗಿನಕಾಯಿ ಬಹುಮುಖ್ಯವಾದದ್ದು ಪ್ರಸಾದದಲ್ಲಿ. ಅವೆರಡನ್ನು ಉಪಯೋಗಿಸ್ಕೊಂಡು ನೀವು ಪ್ರಸಾದವನ್ನು ಸಿದ್ಧತೆ ಮಾಡಿಕೊಂಡು ದೇವರಿಗೆ ನೀವು ನೈವೇದ್ಯವನ್ನು ಮಾಡಬಹುದು. ಇನ್ನು ಹಣ್ಣುಗಳು ನಿಮ್ಗೆ ಗೊತ್ತಿರುವಂಥದ್ದೇ, ಬಾಳೆಹಣ್ಣು ಇವೆಲ್ಲವೂ ಕೂಡ ಬಹುಮುಖ್ಯವಾಗಿರುವಂಥದ್ದು. ಇವೆಲ್ಲವನ್ನು ನೀವು ಉಪಯೋಗಿಸ್ಕೊಂಡು ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು. ಅಥವಾ ಈಗ ನೀವು ಸರಳವಾಗಿ ನಾನು ಪ್ರಸಾದ ಸಿದ್ಧತೆ ಮಾಡ್ಕೊಳ್ತೀನಪ್ಪ ಅನ್ನೋದಾದರೆ ಕಡಲೆಬೇಳೆ ಪಾಯಸ ಮಾಡಿ, ಒಂದು ಪಾನಕವನ್ನು ಮಾಡಿ, ಒಂದು ಕಡಲೆಕಾಳು ಉಸ್ಲಿ ಇದಿಷ್ಟನ್ನು ನೀವು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡ್ಬೋದು. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡ್ತೀನಿ ಅಂತಂದರೆ ಕೋಸಂಬರಿ, ಪಲ್ಯ ಎಲ್ಲವನ್ನೂ ಕೂಡ ನೀವು ಗಣೇಶನಿಗೆ ತಯಾರಿ ಮಾಡಿ ದೇವರಿಗೆ ನೈವೇದ್ಯ ಮಾಡ್ಬೋದು. ಇದಿಷ್ಟು ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಗಣೇಶ ಮತ್ತು ಗೌರಿಯ ಬಗ್ಗೆ ಇರುವಂಥ ಗೊಂದಲ ಜೊತೆ ಪ್ರಸಾದ ಇದೆಲ್ಲದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಗೌರಿ ಹಬ್ಬದ ಆಚರಣೆ, ಗಣೇಶ ಹಬ್ಬದ ಆಚರಣೆ, ಶುಭ ಮುಹೂರ್ತ ಇವೆಲ್ಲದರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.